ನೀವು ವಯಸ್ಸಾದಲ್ಲಿ ಸಂತೋಷವಾಗಿರಲು ಬಯಸಿದರೆ ಇದು ಎರಡು ವಿಷಯಗಳನ್ನು ಬಿಟ್ಟು ಮೂರು ವಿಷಯಗಳನ್ನು ಅಳವಡಿಸಿಕೊಳ್ಳಿ. ಯಾವುವು ಮತ್ತು ಅಳವಡಿಸಿಕೊಳ್ಳಬೇಕಾದ ಈ ಮೂರು ವಿಷಯಗಳು ಯಾವುವು? ಇದನ್ನು ನೋಡೋಣ. ಅದನ್ನು ಅಳವಡಿಸಿಕೊಳ್ಳಬೇಕಾದವರು ಈ ಕಥೆಯ ಮೂಲಕ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸೋಣ. ಬಹಳ ಹಿಂದೆ ಒಂದು ಹಳ್ಳಿಯಲ್ಲಿ ವಯಸ್ಸಾದ ದಂಪತಿಗಳು ವಾಸವಾಗಿದ್ದರು. ಹೆಂಡತಿ ಶಾಂತ ಸ್ವಭಾವದ ಮಹಿಳೆಯಾಗಿದ್ದಳು ಮತ್ತು ಆ ಮುದುಕ ತುಂಬಾ ಸಿಡುಕಿನ ಮತ್ತು ಮುಂಗೋಪದ ವ್ಯಕ್ತಿಯಾಗಿದ್ದನು. ಮುದುಕ ಪ್ರತಿಯೊಂದು ಸಣ್ಣ ವಿಷಯಕ್ಕೂ ಕೋಪಗೊಳ್ಳುತ್ತಿದ್ದನು. ಈ ವಯಸ್ಸಿನಲ್ಲಿ ಇಷ್ಟೊಂದು ಕೋಪ ಮಾಡುವುದು ಸರಿಯಲ್ಲ ಎಂದು ಅವನ ಹೆಂಡತಿ ಅವನಿಗೆ ಹೇಳುತ್ತಿದ್ದಳು. ಆದರೆ ಅವನು ಕೇಳುತ್ತಿರಲಿಲ್ಲ. ಅವನ ಹೆಂಡತಿ ಅಡುಗೆ ಮಾಡುವಾಗ ಕೆಲವೊಮ್ಮೆ ತರಕಾರಿಗಳಲ್ಲಿ ಸ್ವಲ್ಪ ಕಡಿಮೆ ಅಥವಾ ಹೆಚ್ಚು ಉಪ್ಪು ಇದ್ದರೆ ಅವನು ತಟ್ಟೆಯನ್ನು ಎತ್ತಿಕೊಂಡು ಎಸೆಯುತ್ತಿದ್ದನು. ಅವನ ವರ್ತನೆಯಿಂದ ಇಡೀ ಕುಟುಂಬವು ಅಸಮಾಧಾನವಾಗಿರುತ್ತಿತ್ತು ಮತ್ತು ಇಡೀ ಮನೆಯಲ್ಲಿ ಜಗಳ ಮಾಡುತ್ತಿದ್ದನು ಮತ್ತು ಪ್ರತಿದಿನ ಬೆಳಿಗ್ಗೆ ಇದರ ಬಗ್ಗೆ ಜಗಳ ನಡೆಯುತ್ತಿತ್ತು. ಆ ಮುದುಕನ ನೆರೆಹೊರೆಯವರು ಸಂತ್ ಕಬೀರ್ ದಾಸ್ ಅವರಿಗೆ ಅನುಯಾಯಿಗಳಾಗಿದ್ದರು. ಅವರು ಪ್ರತಿದಿನ ಕಬೀರ್ ದಾಸ್ ಅವರ ಸಂಸ್ಥೆಗೆ ಹೋಗುತ್ತಿದ್ದರು. ಒಂದು ದಿನ ಅವರ ನೆರೆಮನೆಯ ಮಹಿಳೆ ಆ ಮುದುಕಿ ಅವರನ್ನು ಒಮ್ಮೆ ಕಬೀರ್ ದಾಸ್ ಕಡೆ ಕರೆದುಕೊಂಡು ಹೋಗಲು ಸಲಹೆ ನೀಡಿದರು. ಅವರ ಸಮಸ್ಯೆಗೆ ಕಬೀರ್ ದಾಸ್ ಅವರು ಮಾತ್ರ ಪರಿಹಾರವನ್ನು ಕಂಡುಕೊಳ್ಳಬಲ್ಲ. ಆ ಮುದುಕಿಗೆ ನೆರೆಮನೆಯ ಮಹಿಳೆಯ ಮಾತು ತುಂಬಾ ಇಷ್ಟವಾಯಿತು. ಅವಳು ತನ್ನ ಕುಟುಂಬದ ಸದಸ್ಯರಿಗೂ ಈ ವಿಷಯನೆಲ್ಲ ತಿಳಿಸಿದಳು ಮತ್ತು ಅವರನ್ನು ಕಬೀರ್ ದಾಸ್ ಅವರ ಬಳಿ ಕರೆದುಕೊಂಡು ಹೋಗೋಣ ಎಂದು ಹೇಳಿದಳು ಮತ್ತು ಎಲ್ಲರೂ ಅವರಿಗೆ ಹೇಳಿದರು. ನಾವು ಅವರಿಗೆ ವಿಷಯ ತಿಳಿಸುತ್ತೇವೆ, ಅವರಿಂದ ಏನಾದರೂ ನಮಗೆ ಪರಿಹಾರ ಸಿಗಬಹುದು. ನೀವು ದಿನನಿತ್ಯದ ಜಗಳದಿಂದ ಮುಕ್ತಿ ಸಿಕ್ಕರೆ ಸಾಕು, ಮನೆಯಲ್ಲಿನ ತೊಂದರೆಗಳು ಹೇಗೋ ಕೊನೆಗೊಂಡು ಮನೆಗೆ ಶಾಂತಿ ಬರುತ್ತದೆ. ನಂತರ ಒಂದು ದಿನ ಕುಟುಂಬದ ಸದಸ್ಯರು ಹೇಗೋ ಆ ವಯಸ್ಸಾದ ಮುದುಕನನ್ನು ಮನವೊಲಿಸಿ ಕಬೀರ್ ದಾಸ್ ಅವರ ಬಳಿ ಕರೆದುಕೊಂಡು ಹೋದರು. ಸಂತನಿಗೆ ಯಾವುದೇ ಭಯವಿರಲಿಲ್ಲ. ಅವರಿಗೆ ಹೇಳಿದ ತಕ್ಷಣ ಎಲ್ಲವೂ ಅರ್ಥವಾಗುತ್ತದೆ. ಅವರು ಕಬೀರ್ ದಾಸ್ ಅವರನ್ನು ತಲುಪಿದಾಗ ಕಬೀರ್ ದಾಸ್ ಅವರಿಗೂ ಈ ಜನರು ತಮ್ಮ ಬಳಿ ಏಕೆ ಬಂದಿದ್ದಾರೆಂದು ಅರ್ಥವಾಯಿತು. ಕಬೀರ್ ದಾಸ್ ಅವರನ್ನು ನೋಡಿದ ಕೂಡಲೇ ಅವರ ಮನೆಯಲ್ಲಿ ಅಶಾಂತಿ ಇದೆ ಎಂದು ಅರ್ಥ ಮಾಡಿಕೊಂಡರು. ಅದಕ್ಕಾಗಿಯೇ ಈ ಜನರು ಶಾಂತಿ ಮತ್ತು ಸಂತೋಷವನ್ನು ಹುಡುಕಿಕೊಂಡು ನಮ್ಮ ಮನೆಗೆ ಬಂದಿದ್ದಾರೆ. ಅವರ ಹತ್ತಿರ ಬಂದರು ಮತ್ತು ಅವರು ಮನೆಯಲ್ಲಿ ಅಶಾಂತಿಯ ಕಾರಣವೇನೆಂದು ಅವರಿಗೆ ತಿಳಿಯಿತು. ಆ ಕುಟುಂಬದ ಎಲ್ಲರೂ ಅವರ ಮನೆಗೆ ಬಂದಾಗ ಮಧ್ಯಾಹ್ನವಾಗಿತ್ತು. ಎಲ್ಲರೂ ಹೋಗಿ ಕಬೀರ್ ದಾಸ್ ಅವರಿಗೆ ನಮಸ್ಕರಿಸಿ ಅವರ ಮುಂದೆ ಕುಳಿತರು. ಆ ಸಮಯದಲ್ಲಿ ಕಬೀರ್ ದಾಸ್ ಅವರು ತಮ್ಮ ಗುಡಿಸಲಿನಲ್ಲಿ ಕುಳಿತು ಏನೋ ಬರೆಯುತ್ತಿದ್ದರು. ಕಬೀರ್ ದಾಸ್ ಅವರ ಪತ್ನಿಯ ಹೆಸರು ಭಾನು. ಇದ್ದಕ್ಕಿದ್ದಂತೆ ಕಬೀರ್ ದಾಸ್ ಅವರ ಪತ್ನಿ ಭಾನು ಅವರಿಗೆ, ಭಾನು, ದಯವಿಟ್ಟು ದೀಪ ಹಚ್ಚಿಕೊಂಡು ಬಾ ಎಂದು ಹೇಳಿದರು. ನಾನು ದೀಪದ ಬೆಳಕಿನಲ್ಲಿ ಏನನ್ನಾದರೂ ಬರೆಯಬೇಕು ಎಂದು ಹೇಳಿದರು. ಕಬೀರ್ ದಾಸ್ ಅವರು ದೀಪ ತರಲು ಹೇಳಿದಾಗ ಅವರಿಗೆ ಮಧ್ಯಾಹ್ನದ ಸಮಯ ಆಗಿರುವುದರಿಂದ ಮುದುಕ ತುಂಬಾ ಆಶ್ಚರ್ಯವಾಯಿತು.
ಸೂರ್ಯನು ಪ್ರಕಾಶಮಾನವಾಗಿ ಬೆಳಗುತ್ತಿದ್ದನು. ಹಾಗಾದರೆ ದೀಪ ತರಲು ಏನು ಅರ್ಥ? ಆ ಮುದುಕನಿಗೆ ಈ ಮಹಾತ್ಮ ಮೂರ್ಖನೋ ಅಥವಾ ಹುಚ್ಚನೋ ಎಂದು ಅನಿಸಿತು. ತುಂಬಾ ಸೂರ್ಯನ ಬೆಳಕು ಇದೆ ಮತ್ತು ಅವನು ಬೆಳಕು ಕೇಳುತ್ತಿದ್ದಾನೆ. ಅವನು ಎಂಥ ವಿಚಿತ್ರ ಸಂತ! ಮುದುಕ ತನ್ನ ಮನಸ್ಸಿನಲ್ಲಿ ಹೀಗೆ ಯೋಚಿಸುತ್ತಿದ್ದಾಗ ಕಬೀರ್ ದಾಸ್ ಅವರ ಪತ್ನಿ ದೀಪದೊಂದಿಗೆ ಬಂದರು. ಅವಳು ಸದ್ದಿಲ್ಲದೆ ದೀಪವನ್ನು ಕಬೀರ್ ದಾಸ್ ಅವರು ಕುಳಿತಿರುವ ಗುಡಿಸಲಿನಲ್ಲಿ ಇಟ್ಟಳು. ಅವಳು ಅದನ್ನು ತನ್ನ ಹತ್ತಿರ ಇಟ್ಟುಕೊಂಡು ಒಳಗೆ ಹೋದಳು. ಈಗ ಮುದುಕನಿಗೆ ತನ್ನ ಹೆಂಡತಿ ತುಂಬಾ ಅದ್ಭುತ ಎಂದು ಅನಿಸಿತು. ಸೂರ್ಯ ಇಷ್ಟೊಂದು ಪ್ರಕಾಶಮಾನವಾಗಿ ಬೆಳಗುತ್ತಿದ್ದಾನೆ ಎಂದು ಅವಳು ಕೇಳಲೇ ಇಲ್ಲ. ಹಾಗಾದರೆ ಅವಳು ದೀಪವನ್ನು ಏಕೆ ಆರ್ಡರ್ ಮಾಡಿದಳು? ನಾನು ಸಂದಿಗ್ಧ ಸ್ಥಿತಿಯಲ್ಲಿ ಇದ್ದೇನೆ. ಹುಚ್ಚರ ಈ ಕಾಲೋನಿಗೆ ನಾನು ಹೇಗೆ ಬಂದೆ? ಮಹಾತ್ಮ ನಿಜವಾಗಿಯೂ ಹುಚ್ಚ. ಅವನ ಹೆಂಡತಿ ಅವನಿಗಿಂತಲೂ ಹೆಚ್ಚು ಹುಚ್ಚಳು. ಅವನನ್ನು ಏನನ್ನೂ ಕೇಳದೆ ಹಗಲಿನಲ್ಲಿ ದೀಪ ತಂದಳು. ಇದನ್ನೆಲ್ಲ ಯೋಚಿಸುತ್ತಾ ಅವನ ಮನಸ್ಸಿನಲ್ಲಿ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಏಳುತ್ತಿದ್ದವು. ಆದರೆ ಅವನು ಆ ಸಮಯದಲ್ಲಿ ಏನನ್ನೂ ಹೇಳದೆ ಕೋಪದಿಂದ ಕುಳಿತನು. ಕಬೀರ್ ದಾಸ್ ಅವರ ಮನಸ್ಸಿನಲ್ಲಿ ಎಲ್ಲವೂ ಅರ್ಥವಾಯಿತು. ಅವರು ಕೋಪದಿಂದ ಹೇಳುತ್ತಿದ್ದಾರೆ ಮತ್ತು ನಾನು ಹುಚ್ಚನೆಂದು ಭಾವಿಸುತ್ತಿದ್ದಾರೆ. ನನ್ನ ಹೆಂಡತಿಯ ಈ ಮೂರ್ಖತನಕ್ಕೆ ನನ್ನನ್ನು ಒಂದೇ ಒಂದು ಪ್ರಶ್ನೆ ಏಕೆ ಕೇಳಲಿಲ್ಲ ಎಂಬುದಕ್ಕೆ ಅವರು ಕೋಪಗೊಂಡಿದ್ದಾರೆಂದು ಅವರಿಗೆ ಅರ್ಥವಾಯಿತು. ಅವಳು ನಮ್ಮ ಜೊತೆ ಏಕೆ ಜಗಳವಾಡಲಿಲ್ಲ? ಕಬೀರ್ ದಾಸ್ ಅವರು ಎಲ್ಲವನ್ನೂ ಅರ್ಥಮಾಡಿಕೊಂಡಿದ್ದರು. ಆದರೆ ಅವರು ಯಾವುದೇ ಕಾಳಜಿ ಇಲ್ಲದೆ ದೀಪದ ಬೆಳಕಿನಲ್ಲಿ ಬರೆಯುತ್ತಲೇ ಇದ್ದರು. ಆದರೆ ಆ ಕೋಪಗೊಂಡ ವಯಸ್ಸಾದ ಮುದುಕ ತನ್ನ ಮಕ್ಕಳ ಕಿವಿಯಲ್ಲಿ ಗೊಣಗುತ್ತಾ ಹೇಳಿದನು, ಹುಚ್ಚ ಜನರೇ, ನೀವು ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಬಂದಿದ್ದೀರಿ? ಇಲ್ಲಿಂದ ಹೋಗೋಣ. ನಾನು ಇಲ್ಲಿ ಒಂದು ಕ್ಷಣವೂ ಇರಲು ಸಾಧ್ಯವಿಲ್ಲ. ಅವರು ಎದ್ದೇಳಲು ಹೊರಟಿದ್ದಾಗ ಕಬೀರ್ ದಾಸ್ ಅವರನ್ನು ಕೇಳಿದರು, ಏನು ವಿಷಯ ಬಾಬಾ, ನಿಮಗೆ ಏನಾದರೂ ಸಮಸ್ಯೆ ಇದೆಯಾ? ಆಗ ಮುದುಕ ನಕ್ಕರು. ಇಲ್ಲ ಇಲ್ಲ ಮಹಾರಾಜ್, ನಮಗೆ ಯಾವುದೇ ಸಮಸ್ಯೆ ಇಲ್ಲ ಎಂದರು. ಹೇ, ನಾವು ನಿನ್ನನ್ನು ನೋಡಲು ಬಂದಿದ್ದೇವೆ ಮತ್ತು ಅಷ್ಟೇ ಸಾಕು. ಆದ್ದರಿಂದ ದಯವಿಟ್ಟು ನಮ್ಮ ಅನುಮತಿ ನೀಡಿ ಕಬೀರ್ ದಾಸ್ ಹೇಳಿದರು. ಸಹೋದರ, ನೀನು ನಮ್ಮ ಬಳಿಗೆ ಬಂದಿರುವೆ. ನೀನು ನಮ್ಮ ಅತಿಥಿ. ನಮ್ಮನ್ನು ಸ್ವಾಗತಿಸದೆ ನೀನು ಇಲ್ಲಿಂದ ಹೇಗೆ ಹೊರಡಲು ಸಾಧ್ಯ? ಅವನು ಮತ್ತೆ ತನ್ನ ಹೆಂಡತಿಗೆ ಕರೆ ಮಾಡಿದ. ಕಬೀರ್ ದಾಸ್ ಅವರ ಪತ್ನಿ ತಕ್ಷಣ ಬಂದು ಕೈ ಕಟ್ಟಿ ನಿಂತಳು. ಕಬೀರ್ ದಾಸ್ ಅವರು ಈ ಬಾಬಾ ಆತುರದಲ್ಲಿದ್ದಾರೆ ಮತ್ತು ಇಲ್ಲಿಂದ ಹೊರಡಲು ಬಯಸುತ್ತಿದ್ದಾರೆ ಎಂದು ಹೇಳಿದರು. ಆದ್ದರಿಂದ ಬೇಗ ಎರಡು ಲೋಟ ಹಾಲು ತನ್ನಿ. ಆ ಮುದುಕ ನಿರಾಕರಿಸಿ, ಓ ಮಹಾರಾಜ, ಮನೆ ಬಿಟ್ಟು ಹೋಗಿ ಅಂದರು. ನಾವು ಊಟ ಮಾಡಿ ಬಂದಿದ್ದೇವೆ, ಹಾಲು ಅಗತ್ಯವಿಲ್ಲ. ಕಬೀರ್ ದಾಸ್ ಹೇಳಿದರು, ನೀವು ನಮ್ಮ ಗುಡಿಸಲಿಗೆ ಮೊದಲ ಸಾರಿ ಬಂದಿದ್ದೀರಿ. ಅತಿಥಿಯನ್ನು ಸ್ವಾಗತಿಸದೆ ನೀವು ಇಲ್ಲಿಂದ ಹೇಗೆ ಹೊರಡಬಹುದು? ಆಗ ಮುದುಕ ಮೌನವಾದನು.
ತಾಯಿ ಬಾನು ಏನೂ ಹೇಳದೆ ಹೊರಟು ಹೋದರು. ಮತ್ತು ನಿನ್ನನ್ನು ಕೇಳದೆ ಅವಳು ಒಳಗೆ ಹೋಗಿ ಮತ್ತೆ ಎರಡು ಲೋಟ ಹಾಲಿನೊಂದಿಗೆ ಹಿಂತಿರುಗಿದಳು. ಕಬೀರ್ ದಾಸ್ ಆ ಮುದುಕನಿಗೆ ಒಂದು ಲೋಟ ಹಾಲು ಕೊಟ್ಟು ತಾನು ಒಂದು ಲೋಟ ಕುಡಿದರು. ಆ ಮುದುಕ ಮೊದಲ ಗುಟುಕು ಹಾಲು ಕುಡಿದ ತಕ್ಷಣ ಹಾಲು ಕಹಿಯಾಗಿತ್ತು. ನಂತರ ಅವನ ಹೊಟ್ಟೆ ದುರ್ಬಲವಾಯಿತು. ಹಾಗೆ ಅವನಿಗೆ ವಾಂತಿ ಆಗುವ ಹಾಗೆ ಅನಿಸಿತು. ಹಾಲು ಉಪ್ಪಿನಿಂದ ತುಂಬಿತ್ತು. ಅವನಿಗೆ ಹಾಲನ್ನು ಎಸೆದು ಈ ಸಂತನ ತಲೆಯ ಮೇಲೆ ಗ್ಲಾಸ್ ಹೊಡೆಯುವಂತೆ, ಏಕೆಂದರೆ ಇದು ಅವನ ದಿನಚರಿಯಾಗಿತ್ತು. ಕೆಲವೊಮ್ಮೆ ಮೆಣಸಿನಕಾಯಿಗಳು ಹೆಚ್ಚು ಎಂದು ಅವನಿಗೆ ಅನಿಸಿದರೆ ಅವನು ತಟ್ಟೆಯನ್ನು ಎಸೆಯುತ್ತಿದ್ದನು. ಕೆಲವೊಮ್ಮೆ ಉಪ್ಪು ಹೆಚ್ಚಾದರೆ ಅದನ್ನು ಅವನು ಎಸೆಯುತ್ತಿದ್ದನು. ಈಗ ಅವನು ಕಬೀರ್ ದಾಸ್ ಕಡೆ ಕೋಪದಿಂದ ನೋಡಿದನು. ಕಬೀರ್ ದಾಸ್ ತುಂಬಾ ಆರಾಮವಾಗಿ ಹಾಲು ಕುಡಿಯುತ್ತಿದ್ದನು. ಅವರ ಮುಖದಲ್ಲಿ ಅಂತಹ ಯಾವುದೇ ಭಾವವಿರಲಿಲ್ಲ. ಕಬೀರ್ ದಾಸ್ ಆರಾಮವಾಗಿ ಹಾಲು ಕುಡಿಯುವುದನ್ನು ನೋಡಿ ಆ ಮುದುಕನ ದೇಹವು ಸುಟ್ಟುಹೋಯಿತು. ಆದರೆ ಅವರು ಏನನ್ನೂ ಹೇಳಲಿಲ್ಲ. ಅವರ ಮನಸ್ಸು ಕೋಪದಿಂದ ತುಂಬಿತ್ತು. ಅವನು ತನ್ನೊಳಗೆ, ನನ್ನ ಕುಟುಂಬ ಸದಸ್ಯರು ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಬಂದಿದ್ದಾರೆ? ಅವನು ಸಂತನೇ ನಿಜವಾಗಿಯೂ ಹುಚ್ಚ? ಇದು ತುಂಬಾ ಹೆಚ್ಚು. ಅವನ ನೋಟವನ್ನು ಪಕ್ಕಕ್ಕೆ ಇರಿಸಿ ಕಬೀರ್ ದಾಸನಿಗೆ ಹೇಳಿದನು, ಮಹಾರಾಜ, ಈಗ ನಾವು ಹೊರಡುತ್ತೇವೆ. ಕಬೀರ್ ದಾಸ್ ಹೇಳಿದರು, ಬಹುಶಃ ನೀವು ಸಂತರಾಗಿರಬಹುದು. ನಾನು ಒಂದು ಸಮಸ್ಯೆಯನ್ನು ಹೊತ್ತುಕೊಂಡು ಬಂದಿದ್ದೆ. ನೀನು ನನ್ನ ಭೇಟಿಯ ಕಾರಣವನ್ನು ನನಗೆ ಹೇಳಲಿಲ್ಲ. ನಿನಗೆ ಏನಾದರೂ ಸಮಸ್ಯೆ ಇದ್ದರೆ ನಮಗೆ ಹೇಳು, ಬಹುಶಃ ನಾವು ಪರಿಹಾರ ಕಂಡುಕೊಳ್ಳಬಹುದು. ಆ ಮುದುಕ, ಓ ಮಹಾರಾಜ, ಅದನ್ನು ಬಿಡಿ. ನೀನು ಯಾವ ಪರಿಹಾರವನ್ನು ಕಂಡುಕೊಳ್ಳುವೆ? ನಾನು ಒಂದು ಸಮಸ್ಯೆ ಹೊತ್ತುಕೊಂಡು ಬಂದಿದ್ದೆ. ಹೌದು, ಆದರೆ ನಾವು ಈಗ ಹೊರಡುತ್ತೇವೆ. ನಾವು ಎಲ್ಲವನ್ನೂ ನೋಡಿದೆವು. ನಮ್ಮ ಸಮಸ್ಯೆಯನ್ನು ಪರಿಹರಿಸಲು ನಿಮ್ಮ ಶಕ್ತಿಯಲ್ಲಿ ಇಲ್ಲ. ಕಬೀರ್ ದಾಸ್ ಹೇಳಿದರು, ನೀವು ಸಮಸ್ಯೆಯನ್ನು ಹೇಳುವುದರಿಂದ ನಿಮಗೆ ಏನು ತೊಂದರೆ ಹೇಳಿ. ಎಲ್ಲಾ ಹೇಳಿದ ನಂತರ ಏನಾದರೂ ಪರಿಹಾರ ಹೊರಬರಬಹುದು. ಅವನು ಬಂದನು. ನೀನು ಒತ್ತಾಯಿಸುತ್ತಿದ್ದರೆ ನನ್ನ ಸಮಸ್ಯೆಯನ್ನು ನಾನು ನಿನಗೆ ಹೇಳುತ್ತೇನೆ ಎಂದು ಆ ಮುದುಕ ಹೇಳಿದನು. ಆದರೆ ನನ್ನ ಸಮಸ್ಯೆಗೆ ನಿನ್ನಲ್ಲಿ ಯಾವುದೇ ಪರಿಹಾರ ಸಿಗುವುದಿಲ್ಲವೆಂದು ನಾನು ಭಾವಿಸುತ್ತೇನೆ. ಕಬೀರ್ ದಾಸ್ ಪದೇ ಪದೇ ಕೇಳಿದಾಗ ಮುದುಕ ಹೇಳಿದ, ನನ್ನ ಮನೆಯಲ್ಲಿ ಯಾರೂ ನನಗೆ ಏನೂ ಹೇಳಲು ಸಾಧ್ಯವಿಲ್ಲ. ಯಾರೂ ನನ್ನನ್ನು ಗೌರವಿಸುವುದಿಲ್ಲ. ಎಲ್ಲರೂ ನನ್ನನ್ನು ಕೀಳಾಗಿ ಕಾಣುವುದಿಲ್ಲ. ಯಾರೂ ನನ್ನ ಮಾತು ಕೇಳುವುದಿಲ್ಲ. ಎಲ್ಲರೂ ತಮ್ಮದೇ ಆದ ಕೆಲಸದಲ್ಲಿ ನಿರತರಾಗಿದ್ದಾರೆ. ನನ್ನ ಮನೆಯಲ್ಲಿ ಬಹಳಷ್ಟು ತೊಂದರೆ ಮತ್ತು ಅಶಾಂತಿ ಇದೆ. ನನ್ನ ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿ ಇರಬೇಕೆಂದು ನಾನು ನಿಮ್ಮ ಬಳಿಗೆ ಬಂದಿದ್ದೇನೆ. ಆದರೆ ಇಲ್ಲಿನ ಪರಿಸ್ಥಿತಿ ಚೆನ್ನಾಗಿಲ್ಲ. ಇಲ್ಲಿನ ದೃಶ್ಯವನ್ನು ನೋಡಿದಾಗ ನನ್ನ ಸಮಸ್ಯೆಗೆ ನಿಮ್ಮ ಬಳಿ ಯಾವುದೇ ಪರಿಹಾರ ಇಲ್ಲವೆಂದು ನನಗೆ ಖಚಿತವಾಗಿದೆ. ನನ್ನ ಮನೆಗೆ ಶಾಂತಿ ತರಲು ನೀವು ಏನನ್ನೂ ಮಾಡಲು ಸಾಧ್ಯವಿಲ್ಲ. ಕಬೀರ್ ದಾಸ್ ಮುಗುಳ್ನಗುತ್ತಾ ಹೇಳಿದನು, ನಿಮ್ಮ ಮನೆಯಲ್ಲಿ ಅಶಾಂತಿ ಇದೆ ಎಂಬುದು ನಿಮಗೆ ತಿಳಿದಿದೆ ಮತ್ತು ಈ ದುಃಖಕ್ಕೆ ಕಾರಣವೇನು ಮತ್ತು ನಾವು ನಿಮಗೆ ಪರಿಹಾರವನ್ನು ಹೇಳಿದ್ದೇವೆ. ಆದರೆ ಬಹುಶಃ.
ನೀವು ಅದನ್ನು ಅರ್ಥಮಾಡಿಕೊಂಡಿಲ್ಲ. ಕಬೀರ್ ದಾಸ್ ಇದನ್ನು ಹೇಳಿದಾಗ ಮುದುಕ ವಾವ್, ಇದು ಅದ್ಭುತವಾಗಿದೆ. ನೀವು ಪರಿಹಾರವನ್ನು ಹೇಳಿದ್ದೀರಿ, ಆದರೆ ಯಾವಾಗ ನಾವು ಬಂದ ನಂತರ ನೀವು ಒಂದೇ ಒಂದು ಮಾತನ್ನು ಕೂಡ ಹೇಳಿಲ್ಲ. ಹಾಗಾದರೆ ನೀವು ಪರಿಹಾರವನ್ನು ಹೇಗೆ ಹೇಳಿದ್ದೀರಿ? ಕಬೀರ್ ದಾಸ್ ಹೇಳಿದರು, ಕೇಳು, ನೀವು ಬಂದಾಗ ನನ್ನ ಹೆಂಡತಿ ನಿಮ್ಮ ಮುಂದೆ ಬೆಳಕಿನ ದೀಪವನ್ನು ತರಲು ಹೇಳಿದ್ದೆ ಎಂದು ನೆನಪಿಡಿ. ನಾನು ಅವಳನ್ನು ಯಾವಾಗ ತರಲು ಕೇಳಿದೆ ಎಂದು ಹೇಳಿ, ಇಲ್ಲವೇ? ಆ ಮುದುಕನು ಹೌದು, ನಾನು ಅದನ್ನು ಕೇಳಿದೆ ಎಂದು ಹೇಳಿದನು. ಆದ್ದರಿಂದ ಕಬೀರ್ ದಾಸ್ ನಮ್ಮ ಹೆಂಡತಿ ತಕ್ಷಣ ಆದೇಶಗಳನ್ನು ಪಾಲಿಸಿದಳು ಮತ್ತು ಏನನ್ನೂ ಕೇಳದೆ ಅಥವಾ ಉರಿಯುವ ದೀಪಗಳನ್ನು ತಂದಳು ಎಂದು ಹೇಳಿದನು. ಅವಳು ನಿಮಗೆ ಅದು ಬೇಕೇ? ನಾವು ಹೇಳಿದಂತೆ ಅವನು ಮಾಡಿದನು. ಅವನು ಯಾವುದೇ ಪ್ರಶ್ನೆಗಳನ್ನು ಕೇಳಲಿಲ್ಲವೇ? ಆ ಮುದುಕ ಹೌದು, ನನಗೆ ಆಶ್ಚರ್ಯ ತಂದಿದೆ ಎಂದು ಹೇಳಿದ. ಅದು ಆದ ನಂತರ ಕುಡಿಯಲು ಹಾಲು ಆರ್ಡರ್ ಮಾಡಿದೆವು ಮತ್ತು ನನ್ನ ಹೆಂಡತಿ ಅದನ್ನು ಕೇಳಿದ್ದಾಳೆ ಎಂದು ನನಗೆ ತಿಳಿದಿದೆ ಎಂದು ಕಬೀರ್ ದಾಸ್ ಹೇಳಿದರು. ಸಕ್ಕರೆಯ ಬದಲು ನಾನು ಸಾಕಷ್ಟು ಉಪ್ಪು ಹಾಕಿದ್ದೆ. ಹಾಲು ತುಂಬಾ ಕಹಿಯಾಗಿತ್ತು. ನೀವು ಅದನ್ನು ಕುಡಿಯಲು ಸಹ ಸಾಧ್ಯವಾಗಲಿಲ್ಲ ಮತ್ತು ನಾನು ಈ ಕಹಿ ಹಾಲನ್ನು ಪ್ರೀತಿಯಿಂದ ಮೌನವಾಗಿ ಕುಡಿದಿದ್ದೇನೆ ಎಂದು ನೀವು ನೋಡಿದ್ದೀರಿ. ಏಕೆ ಗೊತ್ತಾ? ಏಕೆಂದರೆ ದೀಪದ ಬಗ್ಗೆ ಏನಾದರೂ ಕೇಳಿದಾಗ ನಾನು ಅದನ್ನು ಕುಡಿಯಲು ಸಾಧ್ಯವಿಲ್ಲ ಎಂದು ಅವಳಿಗೆ ಹೇಳಿದೆ. ನಾವು ಕೇಳದಿದ್ದರೆ ನಮಗೂ ಅವನನ್ನು ಪ್ರಶ್ನಿಸುವ ಹಕ್ಕಿಲ್ಲ. ದೀಪವನ್ನು ತರುವುದು ಮತ್ತು ನಮ್ಮ ಆದೇಶವನ್ನು ಪಾಲಿಸುವುದು ಅವರ ಕರ್ತವ್ಯ ಎಂದು ಅವನು ಪರಿಗಣಿಸಿದನು. ಹಾಗಾದರೆ ಹಾಲು ಏಕೆ ಕಹಿಯಾಗಿದೆ ಎಂದು ಅವರನ್ನು ನಾವು ಹೇಗೆ ಕೇಳಬಹುದು? ನಾವು ನಮ್ಮ ಕರ್ತವ್ಯವನ್ನು ಸಹ ಅರ್ಥಮಾಡಿಕೊಂಡಿದ್ದೇವೆ ಮತ್ತು ನಾನು ಮೌನವಾಗಿ ಹಾಲು ಕುಡಿದೆ. ನನ್ನ ಹೆಂಡತಿಯನ್ನು ವಿರೋಧಿಸಿದಂತೆಯೇ ನಾನು ಕೂಡ ವಿರೋಧಿಸಲಿಲ್ಲ. ಇದರಿಂದ ನಿಮಗೆ ಏನಾದರೂ ಅರ್ಥವಾಯಿತೇ? ಇದು ಗಂಡ ಮತ್ತು ಹೆಂಡತಿ ಇಬ್ಬರೂ ಸಹಿಸಿಕೊಂಡು ಪರಸ್ಪರ ಹೊಂದಿಕೊಂಡು ಸಾಬೀತುಪಡಿಸಬೇಕು. ನಾವು ಪರಸ್ಪರ ಮಾತುಗಳನ್ನು ಗೌರವಿಸಬೇಕು, ಪ್ರೀತಿ ಮತ್ತು ವಿಶ್ವಾಸದಿಂದ ಬದುಕಬೇಕು. ನೀವು ಹೀಗೆ ಮಾಡುವುದಿಲ್ಲವೆಂದು ನನಗೆ ತಿಳಿದಿದೆ. ಕಬೀರ್ ದಾಸ್ ಹೇಳಿದರು, ಎಲ್ಲರೂ ತಪ್ಪನ್ನು ಮಾಡುತ್ತಾರೆ ಎಂದು ನೆನಪಿನಲ್ಲಿಡಿ. ಇಂದು ನೀವು ತಪ್ಪಾಗಿ ಹಾಲಿನಲ್ಲಿ ಸಕ್ಕರೆಯ ಬದಲು ಉಪ್ಪನ್ನು ಸೇರಿಸಿದ್ದೀರಿ. ನಾನು ಕುಡಿದಾಗ ಅದನ್ನು ಸ್ವೀಕರಿಸಿದೆ. ಏನನ್ನೂ ಕೇಳದೆ, ಏನನ್ನೂ ಹೇಳದೆ, ಸದ್ದಿಲ್ಲದೆ ಕುಡಿದೆ. ಇದು ನಿಮ್ಮ ಮನೆಯಲ್ಲಿ ಅಶಾಂತಿಗೆ ಕಾರಣವಾಗಿದೆ. ನೀವು ಎರಡು ವಿಷಯಗಳಿಂದ ತುಂಬಾ ತೊಂದರೆಗೊಳಗಾಗಿದ್ದೀರಿ ಮತ್ತು ಅದರಿಂದ ಮನೆಯಲ್ಲಿ ಅಶಾಂತಿ ಮತ್ತು ತೊಂದರೆ ಇರುತ್ತದೆ. ಕಬೀರ್ ದಾಸ್ ಮತ್ತಷ್ಟು ಹೇಳಿದರು, ವಯಸ್ಸಾದ ಮೇಲೆ ಈ ಎರಡು ವಿಷಯಗಳನ್ನು ತ್ಯಜಿಸುವವನು ಮಾತ್ರ ಸಂತೋಷವಾಗಿರುತ್ತಾನೆ ಮತ್ತು ಆ ಎರಡು ವಿಷಯಗಳು ರುಚಿ ಮತ್ತು ಕೋಪ. ವಯಸ್ಸಾದ ಮೇಲೆ ನಾವು ಸಂತೋಷವಾಗಿರಲು ನಾವು ರುಚಿ ಮತ್ತು ಕೋಪವನ್ನು ತ್ಯಜಿಸುವುದು ಮುಖ್ಯ. ಆಗ ಮಾತ್ರ ಮನೆಯಲ್ಲಿ ಶಾಂತಿ ನೆಮ್ಮದಿ ಇರುತ್ತದೆ. ಇದನ್ನು ತಿಳಿದುಕೊಳ್ಳುವುದರಿಂದ ನಮಗೆ ಶಾಂತಿ ಸಿಗುತ್ತದೆ. ಮನೆಯಲ್ಲಿ ಅಡುಗೆ ಮಾಡುವ ಮಹಿಳೆ ತುಂಬಾ ಭಾವನೆ ಹೃದಯಪೂರ್ವಕವಾಗಿ ಕಠಿಣ ಪರಿಶ್ರಮದಿಂದ ಅಡುಗೆ ಮಾಡುತ್ತಾಳೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಬೇಸಿಗೆಯಾಗಲಿ ಅಥವಾ ಚಳಿಯಾಗಲಿ ಯಾವುದೇ ಪರಿಸ್ಥಿತಿಯಲ್ಲಿದ್ದರೂ ಅವಳು ಸಮಯಕ್ಕೆ ಸರಿಯಾಗಿ ಅಡುಗೆ ಮಾಡಿ ನಮಗೆ ತುಂಬಾ ಪ್ರೀತಿಯಿಂದ ಎಲ್ಲರಿಗೂ ನೀಡುತ್ತಾಳೆ. ಅವಳು ಮಾಡಿದ ಅಡುಗೆ ಉಪ್ಪು ಮತ್ತು ಮೆಣಸು ಕಡಿಮೆ ಅಥವಾ ಹೆಚ್ಚು ಇದ್ದರೆ ನಾವು ಆ ಆಹಾರವನ್ನು ಮತ್ತು ಧಾನ್ಯವನ್ನು ಎಸೆಯಬೇಕೇ? ಖಂಡಿತ ಇಲ್ಲ. ಮಹಿಳೆ ನಿಮ್ಮ ಹೆಂಡತಿ ಅಥವಾ ಸೊಸೆ ಶ್ರಮ ಮತ್ತು ಭಾವನೆಯಿಂದ ಆಹಾರವನ್ನು ತಯಾರಿಸಿದ್ದಾರೆಂದು ನಾವು ಅರ್ಥ ಮಾಡಿಕೊಳ್ಳಬೇಕು. ಇದು ನಮ್ಮ ಕರ್ತವ್ಯವೂ ಸಹ ಕೂಡ. ಇದನ್ನು ಸ್ವೀಕರಿಸಿ ಮತ್ತು ತಪ್ಪಾಗಿ ಉಪ್ಪು ಮತ್ತು ಮೆಣಸು ಕಡಿಮೆ ಅಥವಾ ಹೆಚ್ಚು ಸೇರಿದ್ದರೂ ಸಹ ಅದು ಪ್ರಸ್ತುತ ನಾವು ಅವಳನ್ನು ಹೊಗಳುತ್ತಾ ಆಹಾರವನ್ನು ಸೇವಿಸಬೇಕು. ನಾವು ಹೀಗೆ ಮಾಡಿದರೆ ಮರುದಿನ ಅವಳು ಹೆಚ್ಚು ಪ್ರೀತಿಯಿಂದ ಆಹಾರವನ್ನು ಬೇಯಿಸುತ್ತಾಳೆ ಮತ್ತು ಅಂತಹ ಪರಿಸ್ಥಿತಿಯಲ್ಲಿ ನಾವು ಆಹಾರವನ್ನು ಸ್ವೀಕರಿಸದೇ ಇದ್ದರೆ ನೀವು ಅವಳು ಮಾಡಿದ ಅಡುಗೆಯನ್ನು ಗೋಡೆಗೆ ಎಸೆದರೆ ಅವಳನ್ನು ಗೋಡೆಗೆ ಎಸೆದಂತೆ. ಆಗ ಅವಳು ಏನನ್ನು ಎದುರಿಸಬಹುದು ಎಂದು ಅರ್ಥ ಮಾಡಿಕೊಂಡಿದ್ದೀರಾ? ಅವಳಿಗೆ ನಿಮ್ಮ ಬಗ್ಗೆ ಗೌರವವಿದೆ? ಖಂಡಿತ ಇಲ್ಲ. ಇದು ಆಹಾರದ ಜೊತೆಗೆ ಮಹಿಳೆಗೆ ಮಾಡಿದ ಅವಮಾನ. ನಾವು ಈ ಅವಮಾನವನ್ನು ಎಂದಿಗೂ ಮಾಡಬಾರದು. ಆಹಾರ ಮತ್ತು ಒಬ್ಬ ಮಹಿಳೆಯನ್ನು ಅವಮಾನಿಸಿದಾಗ ಲಕ್ಷ್ಮೀ ದೇವಿ ಮತ್ತು ಶಾಂತಿ ಮತ್ತು ಸಂತೋಷವು ನಿಮ್ಮ ಮನೆಯನ್ನು ಬಿಟ್ಟು ಹೋಗುತ್ತದೆ. ಆದ್ದರಿಂದ ಒಬ್ಬರೂ ಸಹ ಈ ರೀತಿ ತಪ್ಪಾಗಿ ನಡೆದುಕೊಳ್ಳಬಾರದು. ಅದಕ್ಕಾಗಿ ನಾವು ಎರಡು ವಿಷಯಗಳನ್ನು ತ್ಯಜಿಸಬೇಕು, ರುಚಿ ಮತ್ತು ಕೋಪ ಮತ್ತು ನಮಗೆ ಏನೇ ಸಿಕ್ಕರೂ ನಾವು ದೇವರನ್ನು ಪೂಜಿಸಬೇಕು ಎಂದು ಕಬೀರ್ ದಾಸ್ ಅವರು ಹೇಳುತ್ತಾರೆ. ನೀವು ಆಹಾರವನ್ನು ಆನಂದವಾಗಿ ಸ್ವೀಕರಿಸಿದರೆ ನಿಮಗೂ ವಯಸ್ಸಾದ ಮೇಲೆ ಯಾವುದೇ ತರದ ನೋವು ಎದುರಾಗುವುದಿಲ್ಲ. ರುಚಿ ಮತ್ತು ಕೋಪ ಎರಡೂ ವಯಸ್ಸಾದ ಮೇಲೆ ನೋವನ್ನು ಉಂಟುಮಾಡುತ್ತದೆ. ನಂತರ ಕಬೀರ್ ದಾಸ್ ಅವರು ಮತ್ತಷ್ಟು ಹೇಳುತ್ತಾರೆ, ನೀವು ವಯಸ್ಸಾದ ಮೇಲೆ ಈ ಮೂರು ವಿಷಯಗಳನ್ನು ಬಿಟ್ಟುಬಿಡಿ. ನಾನು ನಿಮಗೆ ಹೇಳುವ ಮೂರು ವಿಷಯಗಳನ್ನು ನೀವು ನಿಮ್ಮೊಂದಿಗೆ ಇಟ್ಟುಕೊಂಡರೆ ವಯಸ್ಸಾದ ಮೇಲೆ ನೀವು ಯಾವ ತೊಂದರೆಯನ್ನು ಎದುರಿಸುವುದಿಲ್ಲ. ವಯಸ್ಸಾದ ಮೇಲೆ ಜೀವನದ ಒಂದು ಹಂತವಾಗಿದ್ದು ಪ್ರತಿಯೊಬ್ಬ ವ್ಯಕ್ತಿಯು ಸಂತೋಷ ಮತ್ತು ನೆಮ್ಮದಿಯ ಜೀವನವನ್ನು ನಡೆಯಲು ಬಯಸುತ್ತಾನೆ. ಈ ಹಂತದಲ್ಲಿ ಸಂತೋಷವನ್ನು ಪಡೆಯಲು ಒಬ್ಬ ವ್ಯಕ್ತಿಯು ಈ ಮೂರು ವಿಷಯಗಳನ್ನು ತ್ಯಜಿಸಬಾರದು. ಒಂದು ಹಣದ ಉತ್ತಮ ಬಳಕೆ. ಹಣವು ನಿಮ್ಮ ಸ್ವಂತ ಮತ್ತು ಇತರರ ನಡುವಿನ ವ್ಯತ್ಯಾಸವನ್ನು ಅರ್ಥಮಾಡಿಕೊಳ್ಳಲು ನಿಮಗೆ ಅನುವು ಮಾಡಿಕೊಡುತ್ತದೆ. ನಿಮ್ಮ ಬಳಿ ಹಣ ಇರುವವರೆಗೂ ನಿಮ್ಮ ಸಂಬಂಧಗಳಲ್ಲಿ ಎಲ್ಲೆಡೆ ನಿಮ್ಮನ್ನು ಗೌರವಿಸಲಾಗುತ್ತದೆ. ಆದರೆ ಹಣದ ಕೊರತೆ ಇದ್ದಾಗ ಪ್ರೀತಿಪಾತ್ರರು ಸಹ ಕೂಡ ನಿಮ್ಮನ್ನು ಬಿಟ್ಟು ಹೋಗುತ್ತಾರೆ. ವ್ಯಕ್ತಿಯು ವಯಸ್ಸಾದ ನಂತರ ಈ ದುಃಖ ಹೆಚ್ಚಾಗುತ್ತದೆ. ಅದಕ್ಕಾಗಿಯೇ ಮಹಾಪುರುಷರು ಹಣವನ್ನು ಯಾವಾಗಲೂ ಸರಿಯಾಗಿ ಬಳಸಬೇಕು ಎಂದು ಹೇಳಿದ್ದಾರೆ. ನೀವು ಹಣವನ್ನು ಉಳಿಸಿದರೆ ವಯಸ್ಸಾದ ಮೇಲೆ ನೀವು ಯಾರನ್ನೂ ಅವಲಂಬಿಸಬೇಕಾಗಿಲ್ಲ. ನೀವು ಯಾರ ಮುಂದೆಯೂ ಕೈ ಚಾಚುವ ಅಗತ್ಯ ಇರುವುದಿಲ್ಲ. ಎಲ್ಲ ಸಂಪತ್ತಿನ ಮೇಲೆ ಕುಳಿತುಕೊಳ್ಳುವುದು ವಯಸ್ಸಾದ ಮೇಲೆ ನೋವಿನಿಂದ ಕೂಡಿದೆ ಎಂಬುದನ್ನು ನೆನಪಿಡಿ. ಶಿಸ್ತು. ಆತ್ಮವಿಶ್ವಾಸವು ಶಿಸ್ತು ಮತ್ತು ಅಭ್ಯಾಸದಿಂದ ಮಾತ್ರ ನಿರ್ಮಾಣವಾಗುತ್ತದೆ. ಅವರು ತಮ್ಮ ಎಲ್ಲಾ ಕೆಲಸವನ್ನು ಸಮಯಕ್ಕೆ ಸರಿಯಾಗಿ ಮಾಡುತ್ತಾರೆ. ತಮ್ಮ ದಿನಚರಿಯನ್ನು ಶಿಸ್ತುಬದ್ಧವಾಗಿ ನಡೆಸುತ್ತಾರೆ. ಅವರು.
ಎಂದಿಗೂ ಯಾರನ್ನೂ ಅವಲಂಬಿಸಬೇಕಾಗಿಲ್ಲ. ಅವರು ತಮ್ಮ ಎಲ್ಲಾ ಗುರಿಗಳನ್ನು ಸಾಧಿಸುತ್ತಾರೆ. ಮೊದಲಿನಿಂದಲೂ ಒಬ್ಬ ವ್ಯಕ್ತಿಯು ತನ್ನ ಕೆಲಸವನ್ನು ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ಮಾಡಿಕೊಳ್ಳಬೇಕು. ಒಬ್ಬ ವ್ಯಕ್ತಿಗೆ ಶಿಸ್ತಿನ ಅಭ್ಯಾಸವಿದ್ದರೆ ಅವನು ವಯಸ್ಸಾದ ಮೇಲೆ ಬಳಲಬೇಕಾಗಿಲ್ಲ. ಸಮಯಕ್ಕೆ ಮತ್ತು ಋತುವಿಗೆ ಅನುಗುಣವಾಗಿ ತಿನ್ನುವುದು ಮತ್ತು ಸರಿಯಾದ ಸಮಯಕ್ಕೆ ಮಲಗುವುದು ಮತ್ತು ಎಚ್ಚರಗೊಳ್ಳುವುದು, ವ್ಯಾಯಾಮ ಮಾಡುವುದು ಈ ಎಲ್ಲಾ ಕೆಲಸವನ್ನು ಸರಿಯಾದ ಸಮಯದಲ್ಲಿ ಮಾಡಬೇಕು. ಇದು ಉತ್ತಮ ಆರೋಗ್ಯಕ್ಕೆ ಬಹಳ ಮುಖ್ಯ ಶಿಸ್ತು. ಇತರರ ಸಹವಾಸವನ್ನು ಎಂದಿಗೂ ಬಿಡಬಾರದು. ಒಬ್ಬಂಟಿಯಾಗಿ ಮತ್ತು ಶಿಸ್ತಿನಿಂದ ನಡೆಯುವ ಧೈರ್ಯ ಇರುವವರನ್ನು ಒಂದು ದಿನ ಒಂದು ಕಾರವಾನ್ ಹಿಂಬಾಲಿಸುತ್ತದೆ ಎಂದು ಹೇಳಲಾಗುತ್ತದೆ. 3. ಪ್ರೀತಿ ಮತ್ತು ಸೌಂದರ್ಯಯುತ ಸಂಬಂಧಗಳು ಹಣ ಮತ್ತು ಶಿಸ್ತಿನ ಜೊತೆಗೆ ಮೂರನೆಯದು ಸಂಬಂಧವನ್ನು ಕಾಪಾಡಿಕೊಳ್ಳುವುದು ಅತ್ಯಂತ ಮುಖ್ಯವಾದ ಅಂಶ. ವಯಸ್ಸಾದ ಮೇಲೆ ದೇಹವು ದುರ್ಬಲವಾಗುವುದು, ಆದರೆ ಸಂಬಂಧವು ಬಲವಾಗಿದ್ದರೆ ವಯಸ್ಸಾದ ನಂತರವೂ ಸಂತೋಷವಾಗಿರುತ್ತೇವೆ. ಕುಟುಂಬ ಮತ್ತು ಸ್ನೇಹಿತರು ಈ ಸಮಾಜದೊಂದಿಗೆ ಸೌಂದರ್ಯಯುತ ಸಂಬಂಧಗಳನ್ನು ಕಾಪಾಡಿಕೊಳ್ಳಿ. ಸಮಯಕ್ಕೆ ತಕ್ಕಂತೆ ಕ್ಷಮಿಸಲು ಮತ್ತು ಇತರರ ಭಾವನೆಗಳನ್ನು ಅರ್ಥಮಾಡಿಕೊಳ್ಳಲು ಕಲಿಯಿರಿ. ನೀವು ನಿಮ್ಮ ಜೀವನವನ್ನು ಯಾರೊಂದಿಗೆ ಕಳೆದಿದ್ದೀರೋ ಅವರೊಂದಿಗೆ ಸಂಬಂಧವನ್ನು ಕಾಪಾಡಿಕೊಳ್ಳಿ. ಒಬ್ಬ ವ್ಯಕ್ತಿ ಒಂಟಿಯಾಗಿ ಉಳಿದಾಗ ವಯಸ್ಸಾದ ನಂತರ ದುಃಖವಾಗುತ್ತದೆ. ಆದ್ದರಿಂದ ಸಂಬಂಧಗಳಲ್ಲಿ ಪ್ರೀತಿ, ಸಮರ್ಪಣೆ ಮತ್ತು ಸಾಮರಸ್ಯ ಅದನ್ನು ಕಾಪಾಡಿಕೊಳ್ಳುವುದು ಮುಖ್ಯ. ಕಬೀರ್ ದಾಸ್ ಅವರ ಮಾತುಗಳನ್ನು ಕೇಳಿದ ನಂತರ ಆ ಮುದುಕನ ವಯಸ್ಸಾದ ಮೇಲೆ ಸಂತೋಷದಿಂದ ಬದುಕುವ ಮೂಲ ಮಂತ್ರವನ್ನು ಕಲಿತಿದ್ದನು. ತುಂಬಾ ಸಂತೋಷದಿಂದ ತನ್ನ ಮನೆಗೆ ಸಂತೋಷದಿಂದ ಮರಳಿದನು. ಈ ಕಥೆಯ ಸಾರಾಂಶವೆಂದರೆ ಸರಳ ಜೀವನ, ಸಂತೃಪ್ತ ಮನಸ್ಸು ಮತ್ತು ಪ್ರೀತಿಯ ಜನರು ವಯಸ್ಸಾದ ಮೇಲೆ ಬದುಕುವ ಅತ್ಯುತ್ತಮ ಮಾರ್ಗಗಳು. ಇದನ್ನು ಎಲ್ಲರೂ ನೆನಪಿಟ್ಟುಕೊಳ್ಳಿ. ಧನ್ಯವಾದಗಳು.